ಕನ್ನಡ ಕನ್ನಡದ ದೀಪ ಹಚ್ಚಿದ್ದೇವೆ. ಎಣ್ಣೆ ಬತ್ತಿ ಹೋಗದ ಹಾಗೆ ನೀವು ನೋಡ್ಕೋತಾ ಇರಬೇಕು. ನಮ್ಮ ಕೆಲಸ ನಾವು ಮಾಡಿದ್ದೇವೆ. ಹಾವೇರಿಯಿಂದ ಬೇವಿನ ಮರದ ಬಂದಿದ್ದಾರೆ, ಕಲ್ಕೂರಂತೂ ಇಲ್ಲೇ ಇರೋರು, ಆಮೇಲೆ ನೀವೆಲ್ಲ ಇಲ್ಲೇ ಇರೋರು ಹೆಚ್ಚಿನವರು. ಆದರೆ ಈ ಎಣ್ಣೆ ಇದೆಯಲ್ಲ, ಅಂದರೆ ಈಗ ಬೆಳಗ್ಗಿನ ಎಣ್ಣೆ ಬಗ್ಗೆ ಹೇಳ್ತಾ ಇದ್ದೀನಿ ನಾನು, ಸಂಜೆ ಎಣ್ಣೆ ಬಗ್ಗೆ ಅಲ್ಲ. ಆ ಎಣ್ಣೆ ನಿರಂತರವಾಗಿ ಒದಗ್ತಾ ಇರಬೇಕು ಅಂತ ಹೇಳಿ ಆದರೆ ಈ ಥರದ ಕನ್ನಡ ಮನಸ್ಸುಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಸೇರಿದೆಯಲ್ಲ, ಇದು ಬಹಳ ಸಂತೋಷದ ವಿಷಯ ನನಗೆ. ನಾನಂತೂ ನಾನು ಮಂಗಳೂರಿನವನು, ಹೆಚ್ಚು ದೂರದವನೇನಲ್ಲ, ಆದರೆ ಬಿಜಾಪುರ, ಬಾಗಲಕೋಟೆ, ಬೆಂಗಳೂರು, ಮೈಸೂರು ಅಂತ ಆ ಕಡೆಗೆ ಒದಗಿ ಹೋದವನು ನಾನು. ಒಂದು ವಿಷಯವನ್ನು ನಾನು ಈ ಸಂದರ್ಭದಲ್ಲಿ ನಿಮಗೆ ನೆನಪಿಸಲಿಕ್ಕೆ ಬಯಸ್ತೇನೆ. ನಾನು ಮಹಾರಾಷ್ಟ್ರ, ಜತ್ತ, ಆಂಧ್ರ ಪ್ರದೇಶದ ಭಾಗಗಳಿಗೆಲ್ಲ ಓಡಾಡಿದವನು ನಾನು, ಬಿಜಾಪುರ, ಬಾಗಲಕೋಟೆನಲ್ಲಿದ್ದಾಗೆಲ್ಲ. ಆ ಎಲ್ಲ ಭಾಗಗಳಿಗೆ ಹೋಲಿಸಿದರೆ ಈ ಕಾಸರಗೋಡಿನ ಭಾಗ ಇದೆಯಲ್ಲ, ಇದು ಸದಾ ಜೀವಂತ ಇರುವಂತಹ ಭಾಷೆ, ಕನ್ನಡದ ಒಂದು ನೆಲ ಇದು. ಇಲ್ಲಿಯ ಮಣ್ಣಿನಲ್ಲಿ ಆ ಕನ್ನಡದ ಇದಿದೆ, ಸತ್ವ ಇದೆ ಅದು. ಹಾಗಾಗಿ ಅವರೆಲ್ಲರಿಗಿಂತ ಅಲ್ಲಿ ನಾನು ನೋಡಿದ್ದೀನಿ ಅಲ್ಲಿ ಪರಿಸ್ಥಿತಿನ, ಬೇವನಮೀರದವರಿಗೆ ಗೊತ್ತಿದೆ. ಆದರೆ ಈ ಭಾಗದಲ್ಲಿ ಬಹಳ ನಿರಂತರವಾಗಿ ನನಗೆ ಶಾಹಿದ್ ಅವರು ಹೇಳ್ತಾ ಇದ್ರು, ಮೊದಲೆಲ್ಲ ಮಲಯಾಳಂನಲ್ಲೇ ನಾವು ಆಸ್ತಿ ಕಾಗದ ಪತ್ರಗಳೆಲ್ಲ ಬರೀತಾ, ಇದು ಕನ್ನಡದಲ್ಲೇ ಬರೀತಾ ಇದ್ವಿ, ಈಗ ಮಲಯಾಳೀಕರಣ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆಸ್ತಿ ಪತ್ರಗಳಲ್ಲೆಲ್ಲ ಈ ಕ್ರಯ ಪತ್ರಗಳು ಅದು ಇದೆಲ್ಲ ಈಗ ಹೆಚ್ಚಾಗಿ ಮಲಯಾಳಂನಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು. ಅಂದರೆ ಅದು ಒಂದು ಅಂತ ಹೇಳಿ ಅಲ್ಲ, ಈ ಥರದ ಕಾರ್ಯಕ್ರಮಗಳೆಲ್ಲ. ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಕಲ್ಕೂರವರೇ, ಅದೇ ರೀತಿ ಅವರು ಸಂಸ್ಥಾಪಕರು ಕೂಡ. ನನಗೆ ಭಾಳ ಖುಷಿ ಆಯಿತು ಯಾರು ಮಾಡ್ತಾ ಇದ್ದಾರೆ ಅದನ್ನು ಅಂತೇಳಿ. ನಾನು ಮೊನ್ನೆನೇ ಇನ್ವಿಟೇಷನ್ ಕಳಿಸಿದಾಗ ನೋಡ್ತಾ ಇದ್ದೆ. ನಾನೇನು ಅಂದ್ಕೊಂಡಿದ್ದೆ, ಕನ್ನಡ ಸಾಹಿತ್ಯ ಪರಿಷತ್ತು ಇವರು ಯಾರೋ ಮಾಡ್ತಾ ಇದ್ದಾರೆ, ಗಡಿನಾಡು ಅಭಿವೃದ್ಧಿ ಇವರು ಸೇರ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ನೋಡಿದರೆ ಗಡಿನಾಡ ಕನ್ನಡ ರಾಜ್ಯೋತ್ಸವ ಅಂತ ಹೇಳ್ಬಿಟ್ಟು. ನಮಗೀಗ ಆ ಕಡೆ ಮುಖ್ಯ ರಾಜ್ಯೋತ್ಸವಕ್ಕಿಂತ ಈ ರಾಜ್ಯೋತ್ಸವಗಳು ಬಹಳ ಮಹತ್ವದ್ದು ಮತ್ತು ಬಹಳ ಹೆಮ್ಮೆ ತರುವಂತಹದ್ದು ಅಂತೇಳಿ ನನಗೆ ಅನಿಸ್ತಾ ಇದೆ. ಟಿ ಎಂ ಸಹೀದ್ ಅವರೇ, ರಾಧಾಕೃಷ್ಣ ಉಳಿಯತಡ್ಕವರೇ, ಗೆಳೆಯರಾದಂತಹ ಶಿವಾನಂದ ತಗಡೂರವರೇ ಮತ್ತು ಈ ಅಕಾಡೆಮಿಯ ಎಲ್ಲ ಪದಾಧಿಕಾರಿಗಳ ಅಧ್ಯಕ್ಷರಾದಂತಹ ಚನಿಯಪ್ಪ ನಾಯ್ಕ ಅವರೇ, ರವಿ ನಾಯ್ಕಪ್ಪ ಅವರೇ, ಅಖಿಲೇಶ್ ನಗುಮುಗಮ್ ಅವರೇ ಮತ್ತು ಝೆಡ್ ಎ ಕಯ್ಯಾರ್ ಅವರೇ ಮತ್ತು ಇಲ್ಲಿ ಸೇರಿರುವಂತಹ ಎಲ್ಲ ಕನ್ನಡ ಬಂಧುಗಳೇ, ಕೆಲವೇ ಕೆಲವು ಮಾತುಗಳನ್ನು ನಾನು ಜಾಸ್ತಿ ಮಾತಾಡೋದಿಲ್ಲ, ಯಾಕಂದರೆ ಅತಿಥಿಗಳು ಬಹಳ ಇದ್ದಾರೆ. ಆದರೆ ಪೂರಕವಾಗಿ ಒಂದು ಪೂರ್ವಭಾವಿಯಾಗಿ ಒಂದು ನಾಲ್ಕು ಮಾತುಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಡಿ ವಿ ಜಿ ಅವರು ಒಂದು ಮಾತು ಹೇಳ್ತಾರೆ, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು. ಅಕ್ಕಿನಲ್ಲಿ ಅನ್ನ ಮಾಡಿದ್ದು ಫಸ್ಟ್ ಯಾರು ಅಂತ, ಮೊದಲು ಯಾರು ಮಾಡಿದ್ದು? ಅಕ್ಕರದ ಬರಹಕ್ಕೆ ಮೊದಲಿಗನಾರು, ಅಕ್ಷರವನ್ನು ಮೊತ್ತ ಮೊದಲು ಬರೆದವನು ಯಾರು? ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ ಅಂತ ಒಂದು ಮಾತನ್ನು ಹೇಳ್ತಾರೆ. ಇದು ನಮ್ಮ ಸಮಾಜವನ್ನು ಇವತ್ತು ಹಿಂದೆ ಇರಲಿಲ್ಲ, ಇದು ಇವತ್ತು ಕಾಡ್ತಾ ಇರುವಂಥ ಬಹಳ ದೋ ದೊಡ್ಡ ಒಂದು ರೋಗ ಏನು ಅಂತ ಹೇಳಿದರೆ, ತನ್ನಾದಿ ಬಂಧುಗಳ, ನಮ್ಮ ಹಿಂದಿನ ಆದಿ ಯಾರಿದ್ದಾರೆ ಅವರನ್ನು ನಾವು ನೆನಪಿಸ್ಕೊಳ್ಳೋದನ್ನು ಮರೆತು ಬಿಟ್ಟಿದ್ದೀವಿ. ಆದರೆ ನಿಮ್ಮ ಕಾರ್ಯಕ್ರಮವನ್ನು ನಾನು ನೋಡಿದಾಗ ನನಗೆ ಹದಿನಾಲ್ಕು ಜನರಿಗೆ ನೀವು ಸನ್ಮಾನ ಮಾಡ್ತಾ ಇದ್ದೀರಿ ಇವತ್ತು. ಇದು ನಿಜಕ್ಕೂ ಹಿಂದಿನವರನ್ನು ನೆನಪಿಸ್ಕೊಳ್ಳುವಂತಹದ್ದು ಮತ್ತು ಕೆಲಸ ಮಾಡಿದವರನ್ನು ನೆನಪಿಸ್ಕೊಳ್ಳುವಂತಹ ಒಂದು ಒಂದು ಸಂಸ್ಕೃತಿಯ ಒಂದು ಮುಖ ನಿಮ್ಮದು. ಅದು ಕೂಡ ಬಹಳ ಖುಷಿಯಾಯಿತು ನನಗೆ. ಇಂತಹ ಗುರುತಿಸಿ ಗೌರವಿಸುವಂತಹ ಪರಂಪರೆ ಅದು ಕನ್ನಡದ ಪರಂಪರೆ. ಅದನ್ನು ನೀವು ಬಿಟ್ಟಿಲ್ಲ, ನೀವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀರಿ ಅನ್ನೋದು ಬಹಳ ಸಂತೋಷದ ವಿಷಯ. ಡಾಕ್ಟರ್ ದೇವಿ ಅವರು ಒಂದು ಸಲ ಒಂದು ಸೆಮಿನಾರ್ನಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ರು, ತಮ್ಮ Central Institute of Indian Languages Mysuru C I ಎಲ್ನವರು. ಕರ್ನಾಟಕದಲ್ಲಿ ಕನ್ನಡ ಉಳಿದಿರೋದು ಕರ್ನಾಟಕದ ಒಳಗಿರುವ ಮತ್ತು ಗಡಿಭಾಗದಲ್ಲಿರುವಂತಹ ಕನ್ನಡಿಗರಿಂದ, ಅಂದರೆ ಬೇರೆ ಭಾಷೆಯ ಕನ್ನಡಿಗರಿಂದ ಅಂತ ಹೇಳ್ಬಿಟ್ಟು. ನಾವೀಗ ಕರಾವಳಿನಲ್ಲಿ ನಾವು ತುಳು, ಬ್ಯಾರಿ, ಕೊಂಕಣಿ, ಕೊಡವ, ಅರೆಭಾಷೆ, ಆ ಕಡೆ ಹೋದರೆ ಉತ್ತರಕ್ಕೆ ಹೋದರೆ ಲಂಬಾಣಿ ಭಾಷೆ, ಆಮೇಲೆ ನಿಮ್ಮ ಉತ್ತರ ಕರ್ನಾಟಕದ ಕನ್ನಡ ಭಾಷೆ, ಪ್ರಾದೇಶಿಕ ಕನ್ನಡ ಭಾಷೆ, ಹುಬ್ಬಳ್ಳಿ ಧಾರವಾಡದ್ದು ಮರಾಠಿ, ಆಮೇಲೆ ಬೆಂಗಳೂರಿನಲ್ಲೇ ನಾವು ತೆಲುಗು, ತಮಿಳು, ಮಲಯಾಳಂ, ಬೇರೆ ಬೇರೆ ಭಾಷೆಗಳಿಂದ ಆ ಭಾಷೆಯವರು ಕನ್ನಡಿಗರ ಜೊತೆ ಮಾತಾಡುವಾಗ ಅವ್ರು ಹೇಳ್ತಾರೆ, ಅವರು ಒಬ್ಬ ತುಳು ಮಾತಾಡೋನು ಮತ್ತು ಒಬ್ಬ ಕನ್ನಡಿಗ ಪರಸ್ಪರ ಭೇಟಿಯಾದಾಗ ಕನ್ನಡದಲ್ಲಿ ಮಾತಾಡ್ತಾರೆ. ಒಬ್ಬ ಬ್ಯಾರಿ ಭಾಷೆ ಮಾತಾಡೋನು ಮತ್ತು ಒಬ್ಬ ಕನ್ನಡಿಗ ಪರಸ್ಪರ ಭೇಟಿಯಾದಾಗ ಕನ್ನಡದಲ್ಲಿ ಮಾತಾಡ್ತಾರೆ. ಒಬ್ಬ ಮರಾಠಿ ಮತ್ತು ಕನ್ನಡ ಮಾತಾಡುವಂಥವ್ರು ಒಬ್ಬರು ಪರಸ್ಪರ ಸೇರಿದಾಗ ಕನ್ನಡದಲ್ಲಿ ಮಾತಾಡ್ತಾರೆ. ಒಬ್ಬ ಮಲಯಾಳಿ ಮತ್ತು ಒಬ್ಬ ಕನ್ನಡಿಗ ಪರಸ್ಪರ ಸೇರಿದಾಗ ಮಾತಾಡುವಾಗ ಕನ್ನಡದಲ್ಲಿ ಮಾತಾಡ್ತಾರೆ. ಒಬ್ಬ ಕನ್ನಡಿಗ ಮತ್ತು ಮತ್ತೊಬ್ಬ ಕನ್ನಡಿಗ ಸೇರಿದಾಗ ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ ಅಂತ ಅವರು ಅದನ್ನು ಭಾಳ ಚೆನ್ನಾಗಿ ಒಂದು ವೀಕ್ಷಣೆ ಮಾಡಿದ್ದಾರೆ ಅವರು ಅದನ್ನು. ಇದು ಬೆಂಗಳೂರಿನಲ್ಲಿ ನಾವು ನೋಡ್ತಾ ಇದ್ದೀವಿ ನಾವು. ಆಮೇಲೆ ಹೊಸ ಭಾಷೆಯನ್ನು ಹುಟ್ಕೊಂಡಿದೆ ಬೆಂಗಳೂರಿನಲ್ಲಿ, ಕಂಗ್ಲೀಷ್ ಅಂತ. ನೀವು ಶುದ್ಧ ಕನ್ನಡದಲ್ಲಿ ಮಾತಾಡೋದಕ್ಕೆ ಒಂದು ಹತ್ತು ನಿಮಿಷ ನಮ್ಮ ಜೊತೆಗೆ ಬನ್ನಿ ಅಂತ ಹೇಳಿ ನನ್ನ ಕೆಲವು ಗೆಳೆಯರಿಗೆ, ಬೆಂಗಳೂರಿನ ಗೆಳೆಯರಿಗೆ ನಾವು ಯಾವಾಗಲೂ ಒಂದು ಸವಾಲು ಹಾಕೋದಿದೆ, ಆಯ್ತಪ್ಪ ಶುದ್ಧ ಕನ್ನಡದಲ್ಲಿ ಒಂದು ಹತ್ತು ನಿಮಿಷ ಮಾತಾಡೋಣ ಬನ್ನಿ ಅಂತ. ಬಹಳ ಸಲ ಅವರು ಸಾಧ್ಯನೇ ಇಲ್ಲ ಬೆಂಗಳೂರಿನವ್ರ ಕೈಯಿಂದ. ಇನ್ನೂ ಸ್ವಲ್ಪ ಮೈಸೂರಿನವ್ರು ಉಳ್ಕೊಂಡಿದ್ದಾರೆ. ಆಮೇಲೆ ನಿಮ್ಮ ಉತ್ತರ ಕರ್ನಾಟಕದವರು, ಬೇವಿನ ಮರದವರೇ, ನಿಮ್ಮ ಹಾವೇರಿ ಮೇಲ್ಗಡೆಯಿಂದ, ಹಾವೇರಿ ಸಹಿತ ಮೇಲ್ಗಡೆಯಿಂದ ಎಲ್ಲ ಇದ್ದೀರಲ್ಲ, ಕನ್ನಡವನ್ನು ನಿಜವಾಗಿ ನೀವು ಉಳಿಸಿದವರು ನೀವು. ಯಾಕಂದರೆ ನಾನು ಐದು ವರ್ಷ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯ ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆ ವರದಿಗಾರನಾಗಿ ನಾನು ಆ ಕಾಲದಲ್ಲಿ ಕೆಲಸ ಮಾಡಿದ್ದೀನಿ. ನಾನು ನಿಮ್ಮ ರಾಮಕೃಷ್ಣ ಹೆಗಡೆ ಅವರು ಇಲೆಕ್ಷನ್ ನಿಂತಿದ್ರು ಅವಾಗ, ಆ ಕಾಲಕ್ಕೆ ನಾನು ಅಲ್ಲಿಗೆ ವರದಿಗಾರನಾಗಿ ಹೋದೆ ಬಾಗಲಕೋಟೆಯಲ್ಲಿ. ನಾನು ನೋಡಿದ್ದೀನಿ ಅಲ್ಲಿ ಆ ಗಡಿಭಾಗದಲ್ಲೆಲ್ಲ, ಗುಲ್ಬರ್ಗ ಇರಬಹುದು, ನಿಮ್ಮ ಬಾಗಲಕೋಟೆ ಇರಬಹುದು, ಬಿಜಾಪುರ ಇರಬಹುದು. ನಿಜಕ್ಕೂ ಅಂದರೆ ಇಡೀ ಕನ್ನಡ ಇವತ್ತು ಹೇಗೆ ಉಳಿದಿದೆ ಅಂತ ಹೇಳಿದರೆ, ಈ ಪ್ರಾದೇಶಿಕವಾದ ವೈವಿಧ್ಯತೆ ಇದೆಯಲ್ಲ, ಈ ವೈವಿಧ್ಯತೆ ಇನ್ನೂ ಜೀವಂತವಾಗಿರೋದ್ರಿಂದ ಉಳಿದಿದೆ ಎಲ್ಲ ಭಾಷೆಗಳ ಮೇಲೆ. ಈಗ ನಾನು ತುಳು ಬಗ್ಗೆ ಅಥವಾ ಬ್ಯಾರಿ ಬಗ್ಗೆ, ಕೊಂಕಣಿ ಬಗ್ಗೆ, ಕೊಡವ ಬಗ್ಗೆ ಹೇಳ್ತೀನಲ್ಲ, ಮನೆಗಳಲ್ಲಿ ಹೋಗಿ ನೋಡಿದರೆ ಮಕ್ಕಳು ಇಂಗ್ಲೀಷ್ ಮಾತಾಡ್ತಾ ಇದ್ದಾರೆ, ಹಿರಿಯರು ಅವ್ರ ಜೊತೆಗೆ ಕನ್ನಡ ಮಾತಾಡೋದಿಲ್ಲ.
ಆಮೇಲೆ ಮಾತೃಭಾಷೆಯನ್ನು ಮಾತಾಡೋದಿಲ್ಲ ಈಗ. ತುಳುವರ ಮನೆಗಳಿಗೆ ಹೋದರೆ ತುಳು ಮರೆ ಮರೆ ಆಗ್ತಾ ಇದೆ, ಕಣ್ಮರೆ ಆಗ್ತಾ ಇದೆ. ಬ್ಯಾರಿಗಳು ಬೆಂಗಳೂರಿನಲ್ಲಿ ಬ್ಯಾರಿಗಳ ಮನೆಗೆ ಹೋದರೆ ಬ್ಯಾರಿ ಭಾಷೆ ಕಣ್ಮರೆ ಆಗ್ತಾ ಇದೆ, ಕೊಡವ ಕಣ್ಮರೆ ಆಗ್ತಾ ಇದೆ. ಈ ಉಪಭಾಷೆ ಅಂತೇಳಿ ನಾನು ಹೇಳೋದಿಲ್ಲ, ಅದು ಇದು ನಮ್ಮದೇ ಭಾಷೆ, ಇದು ಕರ್ನಾಟಕದ್ದು ಪ್ರಾದೇಶಿಕ ಭಾಷೆ ಅಂತ ಹೇಳ್ಬೋದು. ಕರ್ನಾಟಕದ ಒಳಗಿನ ಈ ಪ್ರಾದೇಶಿಕ ಭಾಷೆಗಳನ್ನು ನಾವು ಉಳಿಸ್ಕೊಳ್ಳಿಲ್ಲ ಅಂತೇಳಿ ಆದರೆ ಆಪತ್ತು ಬರೋದು ಕನ್ನಡಕ್ಕೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕನ್ನಡದ ಪರಂಪರೆ ನಮಗೆ ಏನು ಹೇಳ್ಕೊಡ್ತದೆ ಅಂತ ಹೇಳಿದರೆ, ನಾನು ಸಾಮಾನ್ಯವಾಗಿ ಐದು ಮಂದಿಯನ್ನು ನಾನು ಯಾವಾಗಲೂ ಉಲ್ಲೇಖ ಮಾಡ್ತೀನಿ. ಒಂದು ಆದಿಕವಿ ಪಂಪ. ನೋಡಿ, ಆದಿಕವಿ ಅಲ್ಲ, ಅವನಿಗಿಂತ ಹಿಂದೆ ಕವಿಗಳು ಬಂದಿದ್ದಾರೆ, ಆದರೆ ನಾವು ಪಂಪನನ್ನೇ ಆದಿಕವಿ ಅಂತೇಳಿ ಹೇಳ್ತೀವಿ ನಾವು ಕನ್ನಡಕ್ಕೆ ಕನ್ನಡಕ್ಕೆ ಸಂಬಂಧಿಸಿ. ಎರಡು ಮಾತುಗಳನ್ನು ಹೇಳ್ತಾನೆ ಅವನು. ಒಂದು, ಮನುಜ ಕುಲ ತಾನೊಂದೇ ಒಲಂ ಅನ್ನುವಂಥದ್ದು. ಭಾಷೆ ಅನ್ನುವಂತಹದ್ದು ಅದರ ಮೂಲ ಧಾತು ಏನು ಅಂತ ಹೇಳಿದರೆ ಕಟ್ಟುವುದದು, ಅದು ಬಿಡಿಸುವುದಲ್ಲ ಅದು, ಅಥವಾ ಛಿದ್ರ ಮಾಡುವುದಲ್ಲ ಅದು. ಯಾವುದೇ ಭಾಷೆ ಇರಲಿ ಅದು, ಕನ್ನಡ ಸಹಿತ ಎಲ್ಲ ಭಾಷೆಗಳು ಕೂಡ ಕಟ್ಟುವ ಕೆಲಸವನ್ನು ಮಾಡಬೇಕು. ಇಡೀ ಮನುಷ್ಯ ಮನುಜ ಕುಲ ತಾನೊಂದೇ ಒಲಂ ಅನ್ನುವಂಥ ಒಂದು ಒಂದು ಮೂಲ ಒಂದು ಮಂತ್ರವನ್ನು ನಮಗೆ ಏನು ಪಂಪ ಹೇಳ್ಕೊಟ್ಟಿದ್ದಾನೆ, ಅದನ್ನು ನಾವು ಮರಿಬಾರ್ದು. ನಾವು ಇವತ್ತು ರಾಜಕೀಯದ ಬೇರೆ ಬೇರೆ ಕಾರಣಗಳಿಂದಾಗಿ ಭಾಳ ಸಂತೋಷದ ಸಂಗತಿ ಸರ್ ಅದು. ಕನ್ನಡದ ಸಮಾವೇಶಗಳಲ್ಲೆಲ್ಲ ರಾಜಕಾರಣಿಗಳು ಪಕ್ಕದಲ್ಲೇ ಕೂತಿರ್ತಾರೆ. ಬೇವಿನ ಮರದವರು ಕೂಡ ರಾಜಕಾರಣಿಗಳೇ, ಆದರೆ ಅವರು ಈ ಕಡೆ ಬಂದುಬಿಟ್ಟಿದ್ದಾರೆ ಅವರು. ಆದರೆ ಇವತ್ತು ಚುನಾವಣೆಯ ನೆಪದಿಂದ ಇರ್ಬೋದು ಅದು, ಯಾರೂ ಇಲ್ಲ ಅನ್ನೋದು ಭಾಳ ಸಂತೋಷದ ವಿಷಯ. ಬೇರೆ ಭಾಷೆಗಳಲ್ಲಿ ನಾವು ಮರಾಠಿ ಭಾಷಾ ಸಮ್ಮೇಳನಕ್ಕೆ ನಾನು ಹೋಗಿದ್ದೀನಿ, ರಾಜಕಾರಣಿಗಳು ಇಲ್ಲಿ ಕೂತ್ಕೊಳ್ಳಲ್ಲ, ಅಲ್ಲಿ ಕೂತ್ಕೋತಾರೆ ಭಾಳ ಭಾಳ ಜನ. ಅದು ಯಾರೇ ಆದರೂ ಭಾಳ ದೊಡ್ಡ ಅಧಿಕಾರದಲ್ಲಿರೋರು ಕೂಡ ಎದುರುಗಡೆ ಬಂದು ಕೂತ್ಕೊಳ್ತಾರೆ. ಆ ಪದ್ಧತಿ ಕರ್ನಾಟಕದಲ್ಲಿ ಬಂದಿಲ್ಲ ಕನ್ನಡದಲ್ಲಿ. ಒಂದು ಆದಿಕವಿ ಪಂಪ. ಇನ್ನೊಂದು ಮಾತನ್ನು ಹೇಳ್ತಾನೆ ಪಂಪ, ನಾಲಗೆ ಕುಲವಂ ಪೇಳುವುದು ಅಂತ. ಈ ಕನ್ನಡದ ಬಗ್ಗೆ ಮಾತಾಡುವಾಗ ನನಗೆ ಬಹಳ ಸಲ ಖುಷಿಯಾಗೋದು ಏನು ಅಂತ ಹೇಳಿದರೆ, ಕನ್ನಡದಷ್ಟು ಅದ್ಭುತವಾದಂತಹ, ಕನ್ನಡದಷ್ಟು ಎಲ್ಲರನ್ನ ಒಳಗೊಳ್ಳುವಂತಹ ಒಂದು ಇನ್ನೊಂದು ಭಾಷೆ ನನಗೆ ಕಾಣಿಸೋದಿಲ್ಲ. ನನಗೆ ಬಹಳ ಸಲ ನೋಡಿದ್ದೀನಿ ನಾನು, ಕನ್ನಡ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಹೋಗಿ ನೋಡಿದ್ದೀನಿ, ಕರ್ನಾಟಕದ ಹೊರಜ ರಾಜ್ಯಗಳಲ್ಲಿ ಹೋಗಿ ನೋಡಿದ್ದೀನಿ. ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದು ಮಾತು ಮೂಲೋಕ ಗೆಲ್ಲುವುದು ತಿಳಿಯ, ಸುಳಿಗಾಳಿಯೊಂದಿನಿತು ಸೂಸಿ ಬಂದರು ಸಾಕು, ಮರವನಪ್ಪಿದ ಬಳ್ಳಿ ಬಳುಕುವಂತೆ. ಎಕ್ಕುಂಡಿಯವರು ಹೇಳ್ತಾರೆ, ಹೇಗಿರಬೇಕು ಕನ್ನಡ ನಾವು ಮಾತಾಡೋದು ಅಂತ, ಕನ್ನಡ ಹೇಗಿರಬೇಕು ಅಂತ ಹೇಳ್ಬಿಟ್ಟು ಮೃದು ಮಾತು ಮೂಲೋಕ ಗೆಲ್ಲುವುದು ತಿಳಿಯ ಅಂತ ಬಹಳ ಅದ್ಭುತವಾದಂತಹ ಒಂದು ನಮಗೆ ವ್ಯಾಕರಣ ಇದೆ, ಆ ಪರಂಪರೆ ಇದೆ ಕನ್ನಡ ಭಾಷೆಯಲ್ಲಿ. ಹಳೆಗನ್ನಡ ಇರ್ಬೋದು, ನಡುಗನ್ನಡ ಇರ್ಬೋದು, ಹೊಸ ಕನ್ನಡ ಇರ್ಬೋದು, ಈ ಎಲ್ಲ ಪರಂಪರೆಯನ್ನು ನಾವು ಒಟ್ಟುಗೂಡಿಸ್ಕೊಂಡು ನಾವು ಕನ್ನಡವನ್ನು ಮಾತಾಡೋದನ್ನು ಕಲ್ತ್ಕೋಬೇಕು. ಬಟ್ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ನಾವು ಪತ್ರಕರ್ತರೇ ಕನ್ನಡಕ್ಕೆ ಬಹಳ ಸಲ ಮಾರಕ ಆಗಿದ್ದೀವಿ ಇವತ್ತು. ನೀವು ಹೇಗಿದ್ದೀರಿ ಕಲ್ಕೂರರೇ ಅಂತ ನಾನು ನಿಮ್ಮನ್ನು ಮಾತಾಡಿಸೋದು ಕನ್ನಡ. ಇದು ಒಂದು ಹೊಸ ಕನ್ನಡ ಟಿ ವಿನಲ್ಲಿ ಶುರುವಾಗಿದೆ ಈಗ.
ಜಗ್ಗಿ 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 ಮಾತಾಡೋದು. ಹೇಗಿದ್ದೀರಿ ಕಲ್ಕುಲರೆ ಅಂತ ಕೇಳ್ತೀವಪ್ಪ. ನಮ್ಮ ಜಯರಾಮ್ ರೈಗಳು ನನ್ನ ಹಿರಿಯ ಸಹೋದ್ಯೋಗಿ ಡೆಕ್ಕನ್ ಹೆರಾಲ್ಡ್ನ. ನಾವೆಲ್ಲ ಬಹಳ ಬೆಂಗಳೂರಿನಲ್ಲಿ ಕನ್ನಡಕ್ಕೆ ಸಂಬಂಧಿಸಿ ಬಹಳ ಪ್ರೀತಿ ಇದೆ ಅವರಿಗೆ. ಅವರು ಇಂಗ್ಲೀಷ್ ಪತ್ರಕರ್ತರು, ಆದರೆ ಅವರು ಕನ್ನಡದ ಬಗ್ಗೆ ಬಹಳ ಪ್ರೀತಿ ಅವರಿಗೆ. ಆಶ್ರಮ, ರಾಮಕೃಷ್ಣ ಆಶ್ರಮದ ಮತ್ತು ಸಾಯಿಬಾಬಾ ಅವರ ಬಹಳ ಪರಮ ಭಕ್ತರು ಅವರು. ನಾವು ಯಾವಾಗಲೂ ಕನ್ನಡ ಮತ್ತು ಆಧ್ಯಾತ್ಮದ ಬಗ್ಗೆ ಬಹಳ ಮಾತಾಡ್ತಿದ್ವಿ ನಾವು ಅವರಿದ್ದಾಗ ಬೆಂಗಳೂರಿನಲ್ಲಿ. ಸೊ ಪಂಪ ಹೇಳಿರುವಂಥ ಎರಡು ಮಾತುಗಳಿದೆಯಲ್ಲ, ನಾವು ಏನು ಅಂತ ಹೇಳಿದರೆ ಕನ್ನಡದ ಬಳಕೆ ಇದೆಯಲ್ಲ, ನಾವು ಅದನ್ನು ಅಪಭ್ರಂಶಗೊಳಿಸ್ಬೋದು. ಕ ಇಂಗ್ಲೀಷ್ನ ಇನ್ಫ್ಲುಯೆನ್ಸ್, ಅದೇ ಪರಿಣಾಮದಿಂದ, ಪ್ರಭಾವದಿಂದ ಒಂದು ಕನ್ನಡ ಹಾಳಾಗ್ತಾ ಇರೋದು ಒಂದು. ಎರಡನೇದು, ಕರ್ನಾಟಕದ ಒಳಗಿನ ಈ ಭಾಷೆಗಳು, ಪ್ರಾದೇಶಿಕ ಭಾಷೆಗಳ ಮಕ್ಕಳು ಮುಂದಿನ ಪೀಳಿಗೆಯವರು ಕನ್ನಡ ಮರೀತಾ ಇದ್ದಾರೆ. ಅದನ್ನು ಮರೀದಿದ್ದಂಗೆ ನಾವು ನೋಡ್ಕೋಬೇಕು. ಅದಕ್ಕೆ ಪಂಪ ಹೇಳಿದಂತಹ ನಾಲಿಗೆ ಕುಲವಂಪೇಳುವುದು ಅಂತ ಹೇಳಿ ಇದೆಯಲ್ಲ, ಅದು ಭಾಳ ಸರಳವಾದಂಥ ಒಂದು ವಾಕ್ಯ ಅಲ್ಲ ಅದು. ನಾವು ಮಾತಾಡುವಾಗ ಯಾವ ಶಬ್ದಗಳು ನಮ್ಮ ಬಾಯಿಂದ ಬರುತ್ತೆ, ಆ ಶಬ್ದ ಸ್ಫುರಿಸುವಂಥ ಅರ್ಥಗಳೇನು, ಇದನ್ನು ನಾವು ಆಲೋಚನೆ ಮಾಡೋದಕ್ಕೆ ಯಾವಾಗಲೂ ಕೂಡ ಕನ್ನಡದಲ್ಲಿ ಬಹಳ ಅದ್ಭುತವಾದಂತಹ ಶಬ್ದ ಸಂಪತ್ತು ಇದೆ ನಮಗೆ. ಅದನ್ನು ನಾವು ಬಳಸ್ಕೊಳ್ತಾ ಇಲ್ಲ, ನಾವು ಮರೀತಾ ಇದ್ದೀವಿ ನಾವು. ಆಮೇಲೆ ಎರಡನೇದು ಅಣ್ಣ ಬಸವಣ್ಣ. ಹನ್ನೆರಡನೇ ಶತಮಾನದಲ್ಲಿ ಒಂದು ದೊಡ್ಡ ಕನ್ನಡದ ಪರಂಪರೆಯನ್ನು ಕಟ್ಟಿಕೊಟ್ಟಿದ್ದಾರೆ ನೋಡಿ. ಕಾವ್ಯ ಪರಂಪರೆ ಇರ್ಬೋದು, ಗದ್ಯ ಪರಂಪರೆ ಇರ್ಬೋದು, ವಚನ ಸಾಹಿತ್ಯ ಎಷ್ಟು ಶ್ರೀಮಂತವಾಗಿದೆ ಅಂತ ಹೇಳಿದ್ರೆ ನಮಗೆ ಇವತ್ತು ನೋಡಿದಾಗ, ಹಿಂತಿರುಗಿ ನೋಡಿದಾಗ ಆಶ್ಚರ್ಯ ಆಗುತ್ತೆ ನಮಗೆ. ಆ ಕಾಲದಲ್ಲಿ ಕನ್ನಡವನ್ನು, ಅದು ಸಂಸ್ಕೃತದ ಒಂದು ಪ್ರಭಾವ ಬೆಳೀತಾ ಇದ್ದಂಥ ಸಂದರ್ಭದಲ್ಲಿ, ಇದ್ದಂತಹ ಸಂದರ್ಭದಲ್ಲಿ ಅಚ್ಚ ಕನ್ನಡದಲ್ಲಿ ವಚನಗಳನ್ನು, ಅದು ಜನಮಾನಸಕ್ಕೆ ತಲುಪುವಂತಹದ್ದು, ಜನರ ಜೀವನಕ್ಕೆ ಸಂಬಂಧಿಸಿದಂತಹದ್ದು, ಜನರ ನಡೆನುಡಿಗಳಿಗೆ, ಆಚಾರ ವಿಚಾರಗಳಿಗೆ, ಸಂಸ್ಕೃತಿಗೆ ಸಂಬಂಧಿಸಿದಂತಹ ವಿಚಾರಗಳನ್ನು ಬಹಳ ಸ್ಪಷ್ಟವಾಗಿ, ಬಹಳ ನಿರ್ದಾಕ್ಷಿಣ್ಯವಾಗಿ ಹೇಳಿದಂತಹ ವಚನಗಳು ನಮ್ಮ ಪರಂಪರೆಯನ್ನು ಕಟ್ಟಿ ಬೆಳೆಸಿದ್ದು ಅಣ್ಣ ಬಸವಣ್ಣ ಮತ್ತು ಅವರ ಜೊತೆಗಿದ್ದಂತಹ ಶರಣರು. ಅದೇ ರೀತಿ ಶಿಶುನಾಳ ಶರೀಫರು ನೋಡಿ, ಆಧ್ಯಾತ್ಮದಲ್ಲಿ ಕನ್ನಡದಲ್ಲಿ ಆಧ್ಯಾತ್ಮವನ್ನು ಎಷ್ಟು ಚಂದ ಹೇಳ್ತಾರೆ ಅಂತ ಹೇಳಿದರೆ, ಬಹಳ ಸಲ ನೀವು ಒಂದೊಂದು ಹಾಡುಗಳು ಕೂಡ ಅವ್ರದ್ದು, ಸೋರುತಿಹುದು ಮನೆಯ ಮಾಳಿಗೆ ಅಂತಾರೆ. ನಾವೆಲ್ಲ ಏನು ಮಳೆಗಾಲಕ್ಕೆ ಏನಾದ್ರು ಮಳೆ ಜೋರಾಗಿ ಸೋರ್ತಾ ಇದೆಯಾ ಅಂತೇಳಿ ನೋಡ್ತೀವಿ. ಅವ್ರು ಹೇಳ್ತಾ ಇಲ್ಲ, ಮನೆ ಅಂದರೆ ಇದು, ಮಾಳಿಗೆ ಅಂದರೆ ಇದು, ಇದು ಸೋರ್ತಾ ಇದೆ, ಇದು ಸೋರಿದ್ರೆ ಇನ್ನೇನು ಮಾಡ್ಲಿಕ್ಕಾಗುತ್ತೆ, ಪೂರ್ತಿ ಒದ್ದೆ ಆಗ್ಬಿಡ್ತೀವಿ ನಾವು. ಇದನ್ನು ಸೋರದ ಹಾಗೆ ನಾವು ನೋಡ್ಕೋಬೇಕು ಕನ್ನಡಕ್ಕೆ ಸಂಬಂಧಿಸಿ ಅನ್ನುವಂಥದ್ದು. ಆಮೇಲೆ ಅವರು ಜನಕವಿ, ಅವರು ಜನರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಆ ಸಾಹಿತ್ಯ ನೋಡಿ ಹೇಗೆ ಬಂತು ನೋಡಿ ಅವರ ಆ ಕಾಲದ ಕನಕದಾಸರು ಹಾಗೆ, ಪುರಂದರದಾಸರು ಹಾಗೆ, ಆ ದಾಸ ಸಾಹಿತ್ಯ ಕೂಡ ಹಾಗೆ, ಪ್ರತಿಯೊಂದು ಕೂಡ ಸಾಹಿತ್ಯದ ನಮ್ಮ ಭಕ್ತಿ ಪರಂಪರೆಯಲ್ಲಿ ಬಂದಂತಹ ಎಲ್ಲ ಸಾಹಿತ್ಯವೂ ಕೂಡ ಜನರನ್ನು ಒಗ್ಗೂಡಿಸುವಂಥ ಕೆಲಸವನ್ನೇ ಮಾಡಿದರು ಅವರು, ಒಡೆಯುವಂಥ ಕೆಲಸವನ್ನು ಮಾಡಲಿಲ್ಲ ಅವರು. ಆಮೇಲೆ ಮಹಾಕವಿ ಕುವೆಂಪು. ಇಂಗ್ಲಿಷ್ನ ಪಾರಮ್ಯ ಕನ್ನಡದ ಮೇಲೆ ಆಗ್ತಾ ಇದ್ದಂತಹ ಸಂದರ್ಭ ಅದು, ಆ ಕಾಲಘಟ್ಟ ಅದು. ಕನ್ನಡದ ಹೆಮ್ಮೆಯನ್ನು, ಕನ್ನಡದ ಒಂದು ಏನು ಗಟ್ಟಿತನವನ್ನು ಬಹಳ ದೊಡ್ಡ ಸ್ವರದಿಂದ ಹೇಳಿದಂಥವರು, ಕನ್ನಡದ ಮಹಾ ಕಾದಂಬರಿಗಳನ್ನು ರಚಿಸಿದವರು ಕುವೆಂಪು ರಾಮಾಯಣ. ನಾವಿವತ್ತು ರಾಮಾಯಣ ದರ್ಶನಂ ಅವ್ರದ್ದು ನಾವು ಓದ್ತಾ ಇದ್ರೆ ನಮಗೆ ಆ ಭಾಷೆಯನ್ನು, ಕನ್ನಡವನ್ನು ಹೇಗೆ ಬಳಸಿದ್ದಾರೆ ಅವರು, ಆ ಇಡೀ ಮಹಾಕಾವ್ಯವನ್ನು ಹೇಗೆ ಕ ಜನರ ಮುಂದೆ ಪ್ರಸ್ತುತಪಡಿಸಿದ್ದಾರೆ ಅನ್ನುವಂಥದ್ದು, ಮತ್ತು ಬಹಳ ಮುಖ್ಯವಾಗಿ ಅವರು ಹೇಳಿದಂತಹ ವಿಚಾರ ಕ್ರಾಂತಿಗೆ ಕೊಟ್ಟಂತಹ ಆಹ್ವಾನ. ನಾವು ಇವತ್ತು ಯೋಚನೆ ಮಾಡಿದಾಗ ನಮಗೆ ಅನಿಸ್ತದೆ, ನಮಗೆ ಎಷ್ಟೊಂದು ಮೂಢನಂಬಿಕೆಗಳಿದೆ, ಎಷ್ಟೊಂದು ಧರ್ಮಾಂಧತೆ ನಮ್ಮ ನಡುವೆ ಇತ್ತು, ಧರ್ಮದ ಹೆಸರಿನಲ್ಲಿ ಎತ್ತು ಎಷ್ಟು ತಪ್ಪು ತಿಳುವಳಿಕೆಗಳನ್ನು ನಾವು ಹೊಂದಿದ್ವಿ, ಅದನ್ನೆಲ್ಲ ಬಹಳ ಸ್ಪಷ್ಟವಾಗಿ ಒಬ್ಬ ಸಾಹಿತಿಯಾಗಿ ಮಾತಾಡಿದವರು ಕುವೆಂಪು ಅವರು. ಇವತ್ತಿಗೂ ಕೂಡ ಅವರು ನಮಗೆ ಬಹಳ ಮಹತ್ವದ ಕವಿ ಮತ್ತು ಮಹತ್ವದ ದಾರ್ಶನಿಕರಾಗಿ ಕನ್ನಡದ ಮುಂದೆ ಇದ್ದಾರೆ ಅವರು. ಇನ್ನು ಕೊನೆಯದಾಗಿ ನಾನು ಯಾವಾಗಲೂ ನೆನಪಿಸ್ಕೊಳ್ಳೋದು ಡಾಕ್ಟರ್ ರಾಜ್ಕುಮಾರ್. ನೀವು ಈ ಪರಂಪರೆಯನ್ನು ನೋಡಿ, ಆದಿಕವಿ ಪಂಪ ಯಾವ ಜಾತಿಯವನು ಯಾವ ಧರ್ಮದವನು ಅದೆಲ್ಲ ಬಿಟ್ಬಿಡಿ, ಅದು ನೀವು ಹುಡುಕ್ತಾ ಹೋದರೆ ಬೇರೆ ಯಾರಿನಲ್ಲಿ ಸಿಗ್ತದೆ ಅದು. ಆದರೆ ಅವರು ಹೇಳಿದಂತಹ ತತ್ವಗಳು, ಅದಕ್ಕೊಂದು ಒಂದು ಸಂಪರ್ಕ ಕೊಂಡಿ ಇದೆ ಅದಕ್ಕೆ. ಅಲ್ಲಿಂದ ಅಣ್ಣ ಬಸವಣ್ಣ, ಅಲ್ಲಿಂದ ಶಿಶುನಾಳ ಶರೀಫರು, ಮಹಾಕವಿ ಕುವೆಂಪು, ಆಮೇಲೆ ಡಾಕ್ಟರ್ ರಾಜ್ಕುಮಾರ್. ನಾವು ಆಡು ಮಾತಿನಲ್ಲಿ ಸಾಹಿತ್ಯದಲ್ಲಿ ಏನೇನೋ ಹೇಳ್ತಾ ಇದ್ವಿ ಅದನ್ನು ದೃಶ್ಯ ಮಾಧ್ಯಮದಲ್ಲಿ ಜನರಿಗೆ ತೋರಿಸಿ. ರಾಜ್ಕುಮಾರ್ ಅವರ ಒಂದೇ ಒಂದು ಸಿನಿಮಾ, ನಾವು ಹಿಂದೆ ಎಲ್ಲ ನಾವು ಆಕಾಶವಾಣಿನಲ್ಲಿ ಈ ಚಿತ್ರಗೀತೆಗಳ ಮಧ್ಯಾಹ್ನದ ಕಾರ್ಯಕ್ರಮ ಇತ್ತು. ಆವಾಗ ಅವರು ಆ ಉದ್ಘೋಷಕರು ಹೇಳ್ತಾ ಇರ್ತಾರೆ, ಏನು ಪೈವಳಿಕೆಯಿಂದ ರಾಮಣ್ಣ, ಅವರ ಹೆಂಡತಿ, ಅವರ ಮಗ, ಮೊಮ್ಮಕ್ಕಳು, ಚಿಕ್ಕಪ್ಪ, ಚಿಕ್ಕಣ್ಣ, ತಂದೆ, ತಾಯಿ ಮತ್ತು ಮನೆಯವರು ಅಂತ ಹೇಳ್ಬಿಟ್ಟು. ಅಂದರೆ ಹಿಂದಿನ ಕಾಲದಲ್ಲಿ ಯಾವುದೇ ಸಿನಿಮಾಗಳನ್ನು ರಾಜ್ಕುಮಾರ್ ಅವ್ರದ್ದು ನೋಡಿ ಇಡೀ ಕುಟುಂಬ ಹೋಗಿ ಕೂತ್ಕೊಳ್ತಾ ಇತ್ತು, ಒಂದರೋ ಒಂದು ಕುಟುಂಬಕ್ಕೆ ಅಲ್ವಾ. ಅವಾಗ ಒಂದು ಮನೆಯಲ್ಲಿ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲ ಒಟ್ಟಿಗೆ ಇರ್ತಿದ್ರು, ಅವ್ರ ಮಕ್ಕಳು ಎಲ್ಲರೂ ಮೊಮ್ಮಕ್ಕಳು ಎಲ್ಲ ಸೇರ್ಕೊಂಡ್ಬಿಟ್ಟು. ಈಗ ಆ ಪದ್ಧತಿನೇ ಇಲ್ಲ. ಸಿನಿಮಾ ನೋಡಬೇಕು ಅಂತ ಹೇಳಿ ಆದರೆ ಕದ್ದು ಮುಚ್ಚಿ ಹೋಗಿ ನೋಡುವಂಥ ಪರಿಸ್ಥಿತಿ ಬಂದಿದೆ ಕನ್ನಡ ಸಿನಿಮಾಗಳನ್ನು. ಯಾಕಂದರೆ ಸಂಸ್ಕೃತಿಯನ್ನು ಕಟ್ಟೋದಕ್ಕೆ ಬರೇ ನಿಮಗೆ ಸಾಹಿತ್ಯ ಮಾತ್ರ ಅಲ್ಲ, ಈ ದೃಶ್ಯ ಸಂಸ್ಕೃತಿ ಇದೆಯಲ್ಲ, ದೃಶ್ಯ ಮಾಧ್ಯಮ, ಇದು ಕೂಡ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ ಅದು. ಸೊ ಆ ಇಡೀ ಯುಗ ಒಂದು ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಒಂದು ಜೀವನ ಜೀವನ ಮೌಲ್ಯ. ರಾಜ್ಕುಮಾರ್ ಅವರ ಸಿನಿಮಾ ನಾನೊಬ್ಬ ಕಳ್ಳ ಅಂತ ಬಂದಾಗ ದೊಡ್ಡ ಗಲಾಟೆ ಆಯಿತು ಅಭಿಮಾನಿಗಳಿಂದ. ಅಣ್ಣ ಅವರಿಗೆ ಕಳ್ಳ ಅನ್ನೋದನ್ನು ನೀವು ಆ ಪಾತ್ರವನ್ನು ಹೇಗೆ ಕೊಟ್ರಿ ಅಂತ. ಅಂದರೆ ಒಂದು ಮೌಲ್ಯದ ಒಂದು ಮೌಲ್ಯಕ್ಕೆ ಸಂಬಂಧಿಸಿ ನಮ್ಮ ತಿಳುವಳಿಕೆ ಎಷ್ಟು ಎಚ್ಚರದಿಂದ ಇರ್ತಾ ಇತ್ತು ನೋಡಿ. ಕಳ್ಳತನ ಅನ್ನೋದು ತಪ್ಪು, ಕಳ್ಳ ಅನ್ನೋದು ಟೈಟಲ್ನಲ್ಲಿ ಕೂಡ ಬರಬಾರ್ದು, ಹೆಸರಿನಲ್ಲಿ ಕೂಡ ಬರಬಾರ್ದು ಅನ್ನುವಂಥದ್ದು. ಆಮೇಲೆ ಆಗಿನ ಕಾಲದ ಕನ್ನಡ ಹಾಡುಗಳು, ಸಿನಿಮಾದ ನೀವು ಯಾವುದೇ ಹಾಡುಗಳನ್ನು ತಗೊಳ್ಳಿ, ನೀವು ಮಕ್ಕಳಿಗೆ ಎಷ್ಟೊಂದು ಹಾಡುಗಳಿದೆ.
ಗುಟ್ಟೊಂದ ಹೇಳುವೆ ಪುಟಾಣಿ ಮಕ್ಕಳೇ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ, ಆ ದೇವನೊಬ್ಬನಿರುವ ಅವನೆಲ್ಲ ನೋಡುತ್ತಿರುವ. ಇವತ್ತು ಎಲ್ಲಿದೆ ಅಂತ ಹಾಡುಗಳೆಲ್ಲ? ಪ್ರತಿಯೊಂದು ಹಾಡುಗಳು ಕೂಡ ಇವತ್ತು ಹಾಡುಗಳಿಗಿಂತ ಹಿಂದ್ಗಡೆ ಕೂತವರ ಅಬ್ಬರ ಜಾಸ್ತಿ, ಗಾಯಕನ ಸ್ವರಕ್ಕಿಂತ ಹಿಂದ್ಗಡೆ ಬಡಿಯುವವರ ಸ್ವರ ಜಾಸ್ತಿ ಇರುತ್ತೆ ಇವತ್ತು ಕನ್ನಡ ಸಿನಿಮಾಗಳಲ್ಲಿ. ಹೌದು, ಸಾಹಿತ್ಯ ಅಂತೂ ಕಣ್ಮರೆ ಆಗ್ಬಿಟ್ಟಿದೆ ಬಿಡಿ. ಹಾಗಾಗಿ ರಾಜ್ಕುಮಾರ್ ಅವರು ಈ ಇಡೀ ಪರಂಪರೆ ಇದೆಯಲ್ಲ, ಕನ್ನಡವನ್ನು ಕಟ್ಟಿ ಬೆಳೆಸಿದ್ದು ನಿಜಕ್ಕೂ ಅದ್ಭುತವಾದಂತಹ ಒಂದು ಪರಂಪರೆ ನಮಗಿದೆ. ಆ ಪರಂಪರೆಯನ್ನು ನಾವು ಸದಾ ನೆನಪಿಸ್ಕೊಳ್ತಾ ಇರಬೇಕು. ಮತ್ತು ಆ ಪರಂಪರೆಯ ಯಾರೆಲ್ಲ ಇದ್ದಾರೆ ಇದನ್ನು ಹೇಳಿದವರು, ಅವರು ನಮಗೆ ಏನು ಹೇಳ್ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾವು ನೆನಪಿಸ್ಕೊಳ್ಬೇಕು. ಈ ರೀತಿ ನಾವು ಕನ್ನಡವನ್ನು ಕಟ್ಟುವಂಥ ಕೆಲಸವನ್ನು ಮಾಡಬೇಕು. ಗಡಿನಾಡಿನ ಕಾಸರಗೋಡಿನ ಪೈವಳಿಕೆಯ ಈ ಕಾವಳಕಟ್ಟೆನ ಕಾವರ ಕಾಯರ ಕಟ್ಟೆನ, ಇದು ಕಾವಳಕಟ್ಟೆ ಅಂತ ಬೇರೆ ಇದೆ ಅಲ್ವಾ? ಹೌದು, ಇದು ಕಾಯರಕಟ್ಟೆ. ಹೌದು, ಕಾಯರಕಟ್ಟೆ, ಕಾವಳಕಟ್ಟೆ ಅಲ್ಲ, ಹೌದು, ನನ್ನ ಕನ್ಫ್ಯೂಷನ್, ಕಾಯರಕಟ್ಟೆ. ಹ್ಞೂ ಈ ಭಾಗದಲ್ಲಿ ಇವತ್ತು ನಾವು ಕನ್ನಡದಲ್ಲಿ ಕನ್ನಡದಲ್ಲಿ ಒಟ್ಟು ಸೇರ್ತಾ ಇದ್ದೀವಿ, ಕನ್ನಡದ ದೀಪವನ್ನು ಹಚ್ಚಿದ್ದೀವಿ. ಈ ದೀಪಕ್ಕೆ ನಾನು ಮತ್ತೆ ಹೇಳ್ತೇನೆ, ಎಣ್ಣೆಯನ್ನು ಸದಾ ತುಂಬ್ತಾ ಇರುವಂತಹ ಕೆಲಸ ನಿಮ್ಮದು. ಆ ಕೆಲಸವನ್ನು ನೀವು ಈ ಸಾಂಸ್ಕೃತಿಕ ಸಂಘಟನೆಯ ಮೂಲಕ ಮಾಡ್ತಾ ಇದ್ದೀರಿ, ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೀರಿ. ಇದು ನಿಜವಾದ ರಾಜ್ಯದ ಉತ್ಸವ. ಗಡಿನಾಡಿನಲ್ಲಿ, ರಾಜ್ಯದ ಹೊರಗಡೆ ಎಲ್ಲ ಅಡೆತಡೆಗಳನ್ನು ಎದುರಿಸಿ ಕೂಡ, ಈಗ ನಾನು ಆ ಸಮಸ್ಯೆಗಳ ಬಗ್ಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ, ನಾನು ಪತ್ರಕರ್ತನಾಗಿ ನಾನು ಸಾಕಷ್ಟು ಗಮನಿಸಿದ್ದೇನೆ ಅದನ್ನು. ಬೇವಿನ ಮರದವರು ಇದ್ದಾರೆ, ಅವರು ಮಾತಾಡ್ತಾರೆ, ಅವರು ಅದಕ್ಕೆ ಅವರು ಉತ್ತರದಾಯಿ ಕೂಡ ಹೌದು ಅವರು. ಆದರೆ ಇಂತಹ ಪ್ರದೇಶಗಳಲ್ಲಿ ನಾವು ಏನು ಇಂತಹ ಒಂದು ಸಂಭ್ರಮದ ಚಟುವಟಿಕೆಯನ್ನು ಮಾಡ್ತೀವಿ, ಇಂಥ ಚಟುವಟಿಕೆಗಳ ಮೂಲಕ ಕನ್ನಡ ಇನ್ನಷ್ಟು ಸದೃಢವಾಗ್ತದೆ, ಉಳಿದು ಬೆಳೀತದೆ ಅಂತ ಹೇಳ್ತಾ ಒಂದು ಕಥೆಯನ್ನು ಹೇಳಿಬಿಟ್ಟು ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಖಲೀಲ್ ಗಿಬ್ರಾನ್ ಅನ್ನುವಂತಹ ಒಬ್ಬ ಮಹಾಕವಿ ಇದ್ದಾನೆ, ಲೆಬನಾನ್ನ ಕವಿ ಅವನು. ಅವನೊಂದು ಕತೆ ಹೇಳ್ತಾನೆ. ಒಂದು ಸಲ ಸತ್ ಸೌಂದರ್ಯ ಮತ್ತು ಕುರೂಪ ಎರಡು ನದಿನಲ್ಲಿ ಸ್ನಾನ ಮಾಡಲಿಕ್ಕೆ ಹೋಗುತ್ತೆ. ನದಿನಲ್ಲಿ ಸ್ನಾನ ಮಾಡಲಿಕ್ಕೆ ಹೋದಾಗ ಸೌಂದರ್ಯ ನಿಧಾನಕ್ಕೆ ಬಂದು ಬಟ್ಟೆಗಳನ್ನೆಲ್ಲ ನಿಧಾನಕ್ಕೆ ಕಳಚಿ ದಂಡೆ ಮೇಲೆ ಇಟ್ಟು ಸುಗಂಧ ದ್ರವ್ಯಗಳನ್ನು, ಒಳ್ಳೆಯ ಸುಗಂಧಮಯ ಸೋಪನ್ನೆಲ್ಲ ಹಚ್ಚಿ ನಿಧಾನಕ್ಕೆ ಸ್ನಾನ ಮಾಡ್ತಾ ಇರ್ತದೆ. ಕುರೂಪ ಬರ್ತದೆ, ಅದರ ಸ್ವಭಾವಕ್ಕೆ ತಕ್ಕಂತೆ ಗಡಿಬಿಡಿಯಿಂದ ಬರ್ತದೆ, ಬಂದು ದುಡುಮ್ಮಂತ ನೀರಿಗೆ ಧುಮುಕ್ತದೆ, ಕೈಕಾಲು ಹೊಡೆದು ಸ್ನಾನ ಮಾಡ್ದಂಗೆ ಮಾಡಿ ಬಟ್ಟೆ ಹಾಕ್ಕೊಂಡು ಎರಡೇ ನಿಮಿಷದಲ್ಲಿ ಹೊರಟೋಗ್ಬಿಡ್ತದೆ. ಸೌಂದರ್ಯ ನಿಧಾನಕ್ಕೆ ಸ್ನಾನವನ್ನು ಮುಗಿಸಿ ಬಟ್ಟೆ ಹಾಕೋಬೇಕು ಅಂತೇಳಿ ಬಂದು ದಂಡೆಗೆ ನೋಡ್ತದೆ, ಬಟ್ಟೆ ಇಲ್ಲ. ಏನಾಗಿದೆ, ಕುರೂಪ ಅವಸರದಲ್ಲಿ ಸೌಂದರ್ಯದ ಬಟ್ಟೆಯನ್ನು ಹಾಕೊಂಡು ಹೊರಟೋಗ್ಬಿಟ್ಟಿದೆ, ಕುರೂಪದ ಬಟ್ಟೆ ಬಿಟ್ಬಿಟ್ಟಿದೆ.
ಸೌಂದರ್ಯ ಯೋಚನೆ ಮಾಡ್ತದೆ, ಏನು ಮಾಡೋದೀಗ, ಬಟ್ಟೆ ಇಲ್ಲದೆ ಊರೊಳಗೆ ಹೋಗೋ ಹಾಗಿಲ್ಲ, ಸರಿ ಒಂದು ಕೆಲಸ ಮಾಡೋಣ, ಕುರೂಪದ ಬಟ್ಟೆಯನ್ನು ಈಗ ಧರಿಸಿ ಊರೊಳಗೆ ಹೋಗೋಣ, ಆಮೇಲೆ ಊರಲ್ಲಿ ಸಿಕ್ಕಿದಾಗ ಬದಲಾವಣೆ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಸೌಂದರ್ಯ ಕುರೂಪದ ಬಟ್ಟೆಯನ್ನು ಹಾಕ್ಕೊಂಡು ಹೊರಟೋಗ್ತದೆ. ಮಹಾಕವಿ ಖಲೀಲ್ ಗಿಬ್ರಾನ್ ಬರೀತಾನೆ, ಅವತ್ತಿನಿಂದ ಇವತ್ತಿನವರೆಗೆ ಅವೆರಡೂ ಪರಸ್ಪರ ಭೇಟಿಯಾಗಿಲ್ಲ ಅಂತ. ಅಂದರೆ ಈ ಕಥೆಯ ತಾತ್ಪರ್ಯ ಏನು? ನೀವು ನೋಡುವಾಗ ಬಹಳ ಅದ್ಭುತವಾದಂಥ ಬಟ್ಟೆ, ಬಹಳ ಅದ್ಭುತವಾದಂಥ ಬಣ್ಣ, ಒಬ್ಬ ವ್ಯಕ್ತಿ ಎತ್ತರ ಇದ್ದಾನೆ, ಸದೃಢ ಇದ್ದಾನೆ, ಪಳಪಳ ಹೊಳಿತಾ ಇದ್ದಾನೆ, ಸೂಟ್ ಬೂಟ್ ಹಾಕ್ಕೊಂಡು ಬಹಳ ಭರ್ಜರಿಯಾಗಿದ್ದಾನೆ, ಸೌಂದರ ಸುಂದರವಾಗಿ ಕಾಣಿಸ್ತಾ ಇದ್ದಾನೆ. ಆದರೆ ಒಳಗಡೆ ಕುರೂಪ ಇರಬಹುದು, ಅವನ ವಿಚಾರಗಳಲ್ಲಿ ಕುರೂಪ ಇರಬಹುದು. ನೀವು ನೋಡುವಂತಹ ಒಬ್ಬ ವ್ಯಕ್ತಿ ಕಪ್ಪಗೆ ಇದ್ದಾನೆ, ಕುಳ್ಳಗೆ ಇದ್ದಾನೆ, ಸರಿಯಾಗಿ ಮಾತಾಡ್ಲಿಕ್ಕೆ ಬರಲ್ಲ, ತೊದಲ್ತಾನೆ, ಬಹಳ ಕುರೂಪಿಯಾಗಿ ಕಾಣಿಸ್ತಾನೆ, ಆದರೆ ಒಳಗಡೆ ಸೌಂದರ್ಯ ಇರಬಹುದು. ಅಂದರೆ ಅಂತರಂಗದ ಸೌಂದರ್ಯ ಇದೆಯಲ್ಲ. ಈ ಮಾತು ಕೇವಲ ವ್ಯಕ್ತಿಗೆ ಮಾತ್ರ ಅಲ್ಲ, ಒಂದು ಸಮಾಜಕ್ಕೆ ಅನ್ವಯ ಆಗುತ್ತೆ, ಒಂದು ಊರಿಗೆ ಅನ್ವಯ ಆಗುತ್ತೆ, ಒಂದು ರಾಜ್ಯಕ್ಕೆ ಅನ್ವಯ ಆಗುತ್ತೆ, ಒಂದು ದೇಶಕ್ಕೆ ಅನ್ವಯ ಆಗುತ್ತೆ. ಹೊರಗಡೆ ನೋಡೋದಕ್ಕೆ ನಮಗೆ ಕುರೂಪಿಯಾಗಿ ಕಾಣಿಸ್ಬೋದು, ಒಳಗಡೆ ಸೌಂದರ್ಯ ಇರಬಹುದು. ಬಟ್ಟೆ ಮಾತ್ರ ಕುರೂಪದ್ದಿರಬಹುದು, ಹೊರಗಡೆ ನೋಡೋದಕ್ಕೆ ನಮಗೆ ಸುಂದರವಾಗಿ ಕಾಣಿಸ್ತಾ ಇರಬಹುದು, ಆದರೆ ಒಳಗಡೆ ಕುರೂಪ ಇರಬಹುದು. ಅಂದರೆ ಬಟ್ಟೆ ಮಾತ್ರ ಸೌಂದರ್ಯದ್ದಿರಬಹುದು. ಇದನ್ನು ನಾವು ಮನುಷ್ಯರನ್ನು ಅರ್ಥ ಮಾಡಿಕೊಳ್ಳುವಾಗ ನಾವು ಯೋಚನೆ ಮಾಡುವಂಥದ್ದು, ಅವನಿಂಥ ಜಾತಿಯವನು, ಇವನಿಂಥ ಧರ್ಮದವನು, ಇವನಿಂಥ ಪ್ರದೇಶದವನು, ಇದನ್ನೆಲ್ಲ ಒಡೆದು ಆಳುವ ರಾಜಕಾರಣದ ಈ ಒಂದು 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 ಸಂಧಿ ಕಾಲದಲ್ಲಿ ನಾವು ಇವತ್ತು ಇದ್ದೇವೆ ನಾವಿವತ್ತು. ಅದಕ್ಕಾಗಿ ಈ ಮಾತನ್ನು ಹೆತ್ ಕಥೆಯನ್ನು ಹೇಳಬೇಕಾಯ್ತು ನಾನು. ಇದೆಲ್ಲವನ್ನು ಮರೆತು ನಾವೆಲ್ಲರೂ ಕನ್ನಡಿಗರು. ಈಗ ನನ್ನ ಮಾತೃಭಾಷೆ ಬ್ಯಾರಿ ಭಾಷೆ, ಆದರೆ ನನ್ನ ಆತ್ಮದ ಭಾಷೆ ಕನ್ನಡ. ನಾನು ಎಲ್ಲಿ ಹೋದರೂ ಕೂಡ ಇದನ್ನು ನಾನು ಹೇಳ್ತೀನಿ ಬಹಳ ಸ್ಪಷ್ಟವಾಗಿ. ಮನೆಯಲ್ಲಿ ನನ್ನ ಬ್ಯಾರಿ ಭಾಷೆ ಇರುತ್ತೆ, ಹೊರಗಡೆ ನನ್ನದು ಕನ್ನಡ. ಕನ್ನಡ ಪತ್ರಿಕೋದ್ಯಮದಲ್ಲಿ ನಾನು ನಲವತ್ತು ವರ್ಷಗಳಿಂದ ನನ್ನ ಅನ್ನವನ್ನು ನಾನು ಅಲ್ಲಿಂದ, ನನ್ನ ಅಕ್ಕಿ ಮತ್ತು ನನ್ನ ಅನ್ನವನ್ನು ಕನ್ನಡ ಪತ್ರಿಕೋದ್ಯಮದಿಂದ ದೊರಕಿಸಿಕೊಂಡು, ನನಗೆ ಇಂಗ್ಲೀಷ್ಗೆ ಹೋಗ್ಬೋದಾಗಿತ್ತು, ನಾನು ಹೋಗಲಿಲ್ಲ. ನಾನು ಆ ಕಾಲದಲ್ಲಿ ನನಗೆ ಆ ಯೋಚನೆ ಇತ್ತು, ನನಗೆ ಹೋಗಬೇಕು ಅಂತ ಹೇಳ್ಬಿಟ್ಟು, ಆದರೆ ಬೇಡ, ಕನ್ನಡದಲ್ಲಿ ಇರಬೇಕು ಅನ್ನುವಂಥದ್ದು. ಆಮೇಲೆ ನಾನು ಕಲ್ತಿದ್ದು B Com L L B ಮಾಡಿದ್ದು ನಿಮ್ಮ ಎಸ್ ಡಿ ಎಮ್ ಲಾ ಕಾಲೇಜಲ್ಲಿ, ನಿಮ್ಮ ಆಫೀಸ್ ಪಕ್ಕನೇ. ಆದರೆ ಅದು ಬಾಲ್ಯದಲ್ಲಿ ಉರ್ದು ಶಾಲೆ, ನಾಲ್ಕನೇ ತರಗತಿವರೆಗೆ ಉರ್ದು ಮೀಡಿಯಂ, ಆಮೇಲೆ ಇಂಗ್ಲೀಷು ಸೈಂಟ್ ಜೋಸೆಫ್ಸು ಸೈಂಟ್ ಮೇರೀಸು, ಆಮೇಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕನ್ನಡ, ಪಿ ಯು ಸಿಯಲ್ಲಿ ತಗೊಂಡದ್ದು ಹಿಂದಿ, ಕನ್ನಡ ತಗೊಳ್ಳಿಲ್ಲ ನಾನು. ನಾನು ಕನ್ನಡ ಎಮ್ ಎ ಮಾಡಲಿಲ್ಲ, ನಾನು ಬಿ ಕಾಮ್ ಮಾಡಿದ್ದು ನಾನು. ಆದರೆ ಕನ್ನಡ ಇದೆಯಲ್ಲ, ಅದು ನಮ್ಮ ಒಳಗಡೆ ಇರುತ್ತೆ, ಅದು ನಮ್ಮ ಆತ್ಮ ಕನ್ನಡ. ಮಾತೃಭಾಷೆ ಯಾವುದಾದ್ರೂ ಆಗಿರ್ಬೋದು, ನಮ್ಮ ಆತ್ಮ ಸದಾ ಕನ್ನಡವಾಗಿರಲಿ ಅಂತ ಹೇಳ್ತಾ ಈ ಉದ್ಘಾಟನೆಯ ಒಂದು ಮಹಾಭಾಗ್ಯವನ್ನು ನನಗೆ ಒದಗಿಸಿಕೊಟ್ಟಂತಹ ಗಡಿನಾಡ ಸಾಹಿತ್ಯ ಸಂಸ್ಕೃತಿ ಅಕಾಡೆಮಿಯ ಎಲ್ಲ ಗೆಳೆಯರಿಗೆ, ಬಹಳ ಮುಖ್ಯವಾಗಿ ನಮ್ಮ ಅಬ್ದುಲ್ಲಾ ಎಲ್ಲಿದ್ದಾರೆ ಅವರು, ಕಣ ಇದ್ದಾರಾ? ಅವ್ರು ಯಾವಾಗಲೂ ಹಿಂದೆ ಇರ್ತಾರೆ ಅವರು. ಅವರೆಲ್ಲ ವ್ಯವಸ್ಥೆ ಮಾಡಿ ಅವರು ನನಗೆ ಒಂದು ಹದಿನೈದು ಫೋನ್ ಮಾಡಿದ್ದಾರೆ ಅವರು, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವರಿಗೂ ಕೂಡ ವಿಶೇಷವಾಗಿ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.